ಸ್ನೇಹಿತರೆ, ನಾವೆಲ್ಲರೂ ಹನುಮಂತನನ್ನ ಶ್ರೀರಾಮನ ಪರಮಭಕ್ತ, ಅಜಾನುಬಾಹು ಮತ್ತು ಬ್ರಹ್ಮಚಾರಿ ಅಂತಲೇ ತಿಳಿದುಕೊಂಡಿದ್ದೇವೆ. ಆದರೆ ಇದೇ ಹನುಮಂತನಿಗೆ ಮದುವೆಯಾಗಿತ್ತು. ಅಷ್ಟೇ ಅಲ್ಲ, ಒಬ್ಬ ಮಗನೂ ಇದ್ದನು ಎಂದರೆ ನೀವು ನಂಬುತ್ತೀರಾ? ಈ ಕತೆ ನಿಮ್ಮನ್ನ ಖಂಡಿತ ಆಶ್ಚರ್ಯಗೊಳಿಸುತ್ತೆ. ಖಡಕ್ ಸ್ಟೋರಿಯ ಮತ್ತೊಂದು ರೋಚಕ ಸಂಚಿಕೆಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವಾಯುಪುತ್ರ, ಆಂಜನೇಯ, ಹನುಮಂತ ಹೀಗೆ ನಾನಾ ಹೆಸರುಗಳಿಂದ ಕರೆಯಲ್ಪಡುವ ಈ ಬ್ರಹ್ಮಾಂಡದ ಚಿರಂಜೀವಿಗಳಲ್ಲಿ ಒಬ್ಬನಾದ ಹನುಮಂತನ ಬಗ್ಗೆ ನಮಗೆ ತಿಳಿಯದ ಅದೆಷ್ಟೋ ರಹಸ್ಯಗಳಿವೆ. ಇವತ್ತಿನ ಈ ವಿಡಿಯೋದಲ್ಲಿ ಹನುಮಂತ ಬ್ರಹ್ಮಚಾರಿಯಾಗಿದ್ದರೂ ಮದುವೆಯಾದ ಕತೆ, ಆತನ ಮಗನ ಜನನದ ವೃತ್ತಾಂತ ಮತ್ತು ದೇವಾನುದೇವತೆಗಳಿಂದ ಆತ ಪಡೆದ ಅದ್ಭುತ ಶಕ್ತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಕತೆ ಶುರುವಾಗುವುದು ಬಾಲ ಹನುಮಂತನಿಂದ. ಆಗಿನ್ನೂ ಸಣ್ಣ ಮಗು, ಹೊಟ್ಟೆ ತುಂಬಾ ಊಟ ಮಾಡಿ ಮಲಗಿದ್ದ. ತಾಯಿ ಅಂಜನಾದೇವಿ ಮಗು ನಿದ್ದೆಯಲ್ಲಿದೆ ಎಂದು ತಿಳಿದು ಹಣ್ಣುಗಳನ್ನ ತರಲು ತೋಟಕ್ಕೆ ಹೋಗುತ್ತಾರೆ. ಅಷ್ಟರಲ್ಲಿ ಎಚ್ಚರಗೊಂಡ ಬಾಲ ಆಂಜನೇಯನಿಗೆ ವಿಪರೀತ ಹಸಿವಾಗುತ್ತದೆ. ತಿನ್ನಲು ಏನಾದರೂ ಇದೆಯೇ ಎಂದು ಹುಡುಕುತ್ತಾ ಹೊರಗೆ ಬಂದಾಗ ಆಕಾಶದಲ್ಲಿ ಕೆಂಪಗೆ ಮಿರಮಿರನೆ ಮಿಂಚುವ ಒಂದು ದೊಡ್ಡ ಹಣ್ಣು ಕಾಣಿಸುತ್ತದೆ. ಅಬ್ಬಾ, ಈ ಹಣ್ಣು ನೋಡೋಕೆ ಇಷ್ಟು ಸುಂದರವಾಗಿದೆಯಲ್ಲ, ಇನ್ನು ತಿನ್ನಲು ಎಷ್ಟು ರುಚಿಯಾಗಿರಬಹುದು ಎಂದುಕೊಂಡ ಆಂಜನೇಯ ಆ ಹಣ್ಣನ್ನ ಹಿಡಿಯಲು ಗಾಳಿಯಲ್ಲಿ ಹಾರುತ್ತಾನೆ. ಆದರೆ ಆ ಹಣ್ಣು ಯಾವುದು ಗೊತ್ತಾ? ಅದು ಬೇರಾವ ಹಣ್ಣು ಅಲ್ಲ, ಸ್ವತಃ ಸೂರ್ಯದೇವ. ಆ ದಿನ ಸೂರ್ಯಗ್ರಹಣ. ಸೂರ್ಯನನ್ನ ಹಿಡಿಯಲು ರಾಹು ಕೂಡ ವೇಗವಾಗಿ ಬರುತ್ತಿದ್ದ. ಆದರೆ ಆಂಜನೇಯನ ವೇಗ ರಾಹುವಿಗಿಂತ ಹೆಚ್ಚಾಗಿತ್ತು. ಇದನ್ನ ಕಂಡ ರಾಹು ಇಂದ್ರದೇವನಿಗೆ ದೂರು ನೀಡುತ್ತಾನೆ. ಕೋಪಗೊಂಡ ಇಂದ್ರ ತನ್ನ ವಜ್ರಾಯುಧವನ್ನ ಬಾಲ ಹನುಮಂತನತ್ತ ಬೀಸುತ್ತಾನೆ. ಆ ಪೆಟ್ಟಿಗೆ ಆಂಜನೇಯನ ದವಡೆ ಮುರಿಯಿತು. ಸಂಸ್ಕೃತದಲ್ಲಿ ಅನು ಎಂದರೆ ದವಡೆ. ಪ್ರಜ್ಞೆ ತಪ್ಪಿದ ಆತ ಭೂಮಿಯ ಮೇಲೆ ಬಂದು ಬೀಳುತ್ತಾನೆ. ತನ್ನ ಮಗನ ಸ್ಥಿತಿಯನ್ನ ಕಂಡ ವಾಯುದೇವನಿಗೆ ವಿಪರೀತ ದುಃಖ ಮತ್ತು ಕೋಪ ಬರುತ್ತದೆ. ನನ್ನ ಮಗನಿಗೆ ಈ ಸ್ಥಿತಿ ಬರಲು ಕಾರಣವಾದ ಗಾಳಿಯೇ ಈ ಭೂಮಿಯಲ್ಲಿ ಇರಬಾರದು ಎಂದು ಶಪಿಸಿ ಗಾಳಿಯ ಚಲನೆಯನ್ನೇ ನಿಲ್ಲಿಸಿಬಿಡುತ್ತಾನೆ. ಗಾಳಿ ಇಲ್ಲದೆ ಇಡೀ ಜೀವರಾಶಿ ತತ್ತರಿಸಿ ಹೋಗುತ್ತದೆ. ಆಗ ದೇವಾನು ದೇವತೆಗಳೆಲ್ಲ ಬಂದು ವಾಯುದೇವನನ್ನ ಪ್ರಾರ್ಥಿಸುತ್ತಾರೆ. ಆಗ ಬ್ರಹ್ಮದೇವನು ತನ್ನ ಶಕ್ತಿಯಿಂದ ಆಂಜನೇಯನಿಗೆ ಮರುಜೀವ ನೀಡುತ್ತಾನೆ. ಮಗ ಬದುಕಿದ್ದನ್ನ ಕಂಡ ವಾಯುದೇವನು ಶಾಂತನಾಗುತ್ತಾನೆ. ಆಗ ನಡೆದಿದ್ದೇ ಒಂದು ಪವಾಡ. ಅಲ್ಲಿದ್ದ ಎಲ್ಲ ದೇವತೆಗಳು ಬಾಲ ಹನುಮನಿಗೆ ಅದ್ಭುತ ವರಗಳನ್ನ ನೀಡುತ್ತಾರೆ.
ಇಂದ್ರದೇವನು, ನನ್ನ ವಜ್ರಾಯುಧದಿಂದ ನಿನ್ನ ದವಡೆ ಮುರಿದು ಹೋಯಿತು, ಇಂದಿನಿಂದ ನೀನು ಹನುಮಾನೆಂದು ಪ್ರಸಿದ್ಧನಾಗುವೆ. ನಿನ್ನ ಶರೀರ ವಜ್ರದಂತೆ ಕಠಿಣವಾಗಲಿ ಮತ್ತು ನಿನಗೆ ಇಚ್ಛಾಮರಣಿಯಾಗಿರು ಎಂದು ವರ ನೀಡಿದ. ಹೀಗೆ ಆಂಜನೇಯನಿಗೆ ಹನುಮಂತ ಎಂಬ ಹೆಸರು ಬಂದಿತು. ಸೂರ್ಯದೇವ, ನಿನಗೆ ಸಕಲ ಜ್ಞಾನವನ್ನ ನಾನೇ ನೀಡುತ್ತೇನೆ. ವರುಣದೇವ, ನಿನಗೆ ಎಂದಿಗೂ ನೀರಿನಿಂದ ಸಾವು ಬಾರದಿರಲಿ ಎಂದು ವರವನ್ನ ನೀಡುತ್ತಾನೆ. ಯಮಧರ್ಮರಾಯ, ನನ್ನ ಯಮಪಾಶವು ನಿನ್ನನ್ನ ಎಂದಿಗೂ ಬಂಧಿಸಲಾರದು, ನೀನು ಅಮರ ಎಂದು ವರ ನೀಡುತ್ತಾನೆ. ಬ್ರಹ್ಮದೇವ, ನಿನಗೆ ಬೇಕಾದಾಗ ರೂಪವನ್ನ ಬದಲಿಸುವ ಶಕ್ತಿ ದೊರಕಲಿ ಎನ್ನುವ ವರವನ್ನ ನೀಡುತ್ತಾರೆ. ಅಗ್ನಿದೇವ, ಯಾವ ಬೆಂಕಿಯೂ ನಿನ್ನನ್ನ ಸುಡಲಾರದು. ಹೀಗೆ ಶಿವ, ಕುಬೇರ, ವಿಶ್ವಕರ್ಮರೆಲ್ಲರೂ ಹನುಮಂತನಿಗೆ ಅಸಾಧಾರಣ ಶಕ್ತಿಯನ್ನ ವರವಾಗಿ ನೀಡಿದರು. ಇಷ್ಟೆಲ್ಲ ವರಗಳನ್ನ ಪಡೆದ ಹನುಮಂತನಿಗೆ ತನ್ನ ಶಕ್ತಿಯ ಅರಿವಿರಲಿಲ್ಲ. ಆತ ತನ್ನ ತುಂಟಾಟಗಳಿಂದ ಋಷಿಮುನಿಗಳಿಗೆ ಬಹಳ ತೊಂದರೆ ಕೊಡುತ್ತಿದ್ದ. ಆನೆಗಳನ್ನ ಎತ್ತಿ ಬಿಸಾಡುವುದು, ಬೆಟ್ಟಗಳನ್ನ ಚೆಂಡಿನಂತೆ ಆಡುವುದು, ಋಷಿಗಳ ತಪಸ್ಸಿಗೆ ಭಂಗ ತರುವುದನ್ನ ಮಾಡುತ್ತಿದ್ದ. ಹನುಮಂತನ ಈ ಉಪಟಳದಿಂದ ಬೇಸತ್ತ ಮಾತಂಗ ಮುನಿಗಳು, ಹನುಮಂತ, ಈ ಕ್ಷಣದಿಂದಲೇ ನೀನು ನಿನ್ನ ಎಲ್ಲ ಶಕ್ತಿಗಳನ್ನ ಮರೆತು ಬಿಡು, ಇನ್ನೊಬ್ಬರು ನಿನಗೆ ನೆನಪಿಸುವವರೆಗೂ ನೀನು ಒಬ್ಬ ಸಾಮಾನ್ಯ ವಾನರನಂತೆ ಬದುಕು ಎಂದು ಶಾಪವನ್ನ ನೀಡುತ್ತಾರೆ. ಇದೇ ಶಾಪ ಮುಂದೆ ರಾಮ ಕಾರ್ಯಕ್ಕೆ ಹೇಗೆ ವರದಾನವಾಯಿತು ಗೊತ್ತಾ? ನಂತರ ಹನುಮಂತನು ಸೂರ್ಯದೇವನ ಬಳಿ ವಿದ್ಯಾಭ್ಯಾಸಕ್ಕೆ ತೆರಳುತ್ತಾನೆ. ಎಲ್ಲ ವಿದ್ಯೆಗಳನ್ನ ಕಲಿತರೂ ಒಂದು ವಿದ್ಯೆ ಮಾತ್ರ ಆತನಿಗೆ ಒಲಿಯುವುದಿಲ್ಲ. ಆಗ ಸೂರ್ಯದೇವ, ಹನುಮಂತ, ಈ ವಿದ್ಯೆ ಕೇವಲ ವಿವಾಹಿತ ಪುರುಷರಿಗೆ ಮಾತ್ರ ಸಿದ್ಧಿಸುತ್ತದೆ ಎನ್ನುತ್ತಾನೆ. ಆದರೆ ಹನುಮಂತನು ಆ ಜನ್ಮ ಬ್ರಹ್ಮಚಾರಿಯಾಗಲು ಪ್ರತಿಜ್ಞೆ ಮಾಡಿದ್ದ. ಹಾಗಾದರೆ ಹನುಮಂತ ತನ್ನ ಶಿಕ್ಷಣವನ್ನ ಪೂರ್ಣಗೊಳಿಸಿದ್ದು ಹೇಗೆ? ಇಲ್ಲಿದೆ ನೋಡಿ ಅಸಲಿ ಕತೆ. ಪರಾಶರ ಸಂಹಿತೆ ಎಂಬ ಗ್ರಂಥದ ಪ್ರಕಾರ ತ್ರಿಮೂರ್ತಿಗಳು ಸೂರ್ಯನ ಕಿರಣಗಳಿಂದ ಸುವರ್ಚಲಾದೇವಿ ಎಂಬ ಸುಂದರ ಕನ್ಯೆಯನ್ನ ಸೃಷ್ಟಿಸುತ್ತಾರೆ. ಸೂರ್ಯದೇವನು ಹನುಮಂತನಿಗೆ ಸುವರ್ಚಲಾದೇವಿಯನ್ನ ಮದುವೆಯಾದರೂ ನಿನ್ನ ಬ್ರಹ್ಮಚರ್ಯಕ್ಕೆ ಯಾವುದೇ ಧಕ್ಕೆ ಬರುವುದಿಲ್ಲ, ಅವಳು ತಪಸ್ಸಿಗೆ ಅರ್ಪಿಸಿಕೊಳ್ಳುತ್ತಾಳೆ ಎಂದು ಭರವಸೆ ನೀಡುತ್ತಾನೆ. ಗುರುವಿನ ಆಜ್ಞೆಯಂತೆ ಹನುಮಂತನು ಸುವರ್ಚಲಾ ದೇವಿಯನ್ನ ವಿವಾಹವಾದ ನಂತರ ಆತನಿಗೆ ಉಳಿದ ವಿದ್ಯೆಯೂ ಸಿದ್ಧಿಸಿತು. ವೀಕ್ಷಕರೇ, ತೆಲಂಗಾಣದ ಖಮ್ಮಂ ಜಿಲ್ಲೆಯಲ್ಲಿ ಇಂದಿಗೂ ಶ್ರೀ ಸುವರ್ಚಲಾ ಸಹಿತ ಹನುಮಾನ್ ದೇವಸ್ಥಾನ ಇದೆ. ಇಲ್ಲಿ ಹನುಮಂತನನ್ನ ಪತ್ನಿಯ ಸಮೇತ ಪೂಜಿಸಲಾಗುತ್ತದೆ. ಲಂಕಾ ದಹನದ ನಂತರ ಬಾಲದ ಬೆಂಕಿಯನ್ನ ನಂದಿಸಲು ಹನುಮಂತನು ಸಮುದ್ರಕ್ಕೆ ಹಾರಿದಾಗ ಅವನ ಬೆವರಿನ ಹನಿಯೊಂದು ದೈತ್ಯ ಮೀನಿನ ಬಾಯಿಗೆ ಬಿತ್ತು. ಆ ಮೀನು ಗರ್ಭಿಣಿಯಾಗಿ ಪಾತಾಳ ಲೋಕದ ರಾಜ ಅಹಿರಾವಣನ ಸೈನಿಕರಿಗೆ ಸಿಕ್ಕಿತು. ಅವರು ಅದರ ಹೊಟ್ಟೆ ಸೀಳಿದಾಗ ಅರ್ಧ ಮಾನವ ಅರ್ಧ ಮೀನಿನ ರೂಪದ ಮಗು ಜನಿಸಿತು. ಆತನೇ ಮಕರಧ್ವಜ, ಹನುಮಂತನ ಮಗ. ಈ ಕತೆ ಜಾನಪದ ರಾಮಾಯಣಗಳಲ್ಲಿ ಕಂಡುಬರುತ್ತದೆ.
ನೋಡಿದ್ರಲ್ಲ ಸ್ನೇಹಿತರೆ, ಮದುವೆಯಾದರೂ ಬ್ರಹ್ಮಚಾರಿಯಾಗುಳಿದ ಬೆವರಿನ ಹನಿಯಿಂದ ಮಗನನ್ನ ಪಡೆದ ಹನುಮಂತನ ಈ ಕತೆ ಎಷ್ಟು ಅದ್ಭುತವಾಗಿದೆ ಅಲ್ವಾ? ಈ ಎಲ್ಲಾ ಸಂಗತಿಗಳಲ್ಲಿ ನಿಮಗೆ ಅತ್ಯಂತ ಆಶ್ಚರ್ಯ ತಂದ ವಿಷಯ ಯಾವುದು? ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರ. ಸ್ನೇಹಿತರೆ, ವಿಡಿಯೋವನ್ನ ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ.